ಎರಡನೇ ವಿಚಾರ ಬಂದು ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ಸರ್ಕಾರದ ಕಡೆಯಿಂದ ಉಚಿತವಾಗಿ ತರಬೇತಿಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಸ್ವಂತ ಬಿಸ್ನೆಸ್ಗೆ ಸರ್ಕಾರದಿಂದ ಏನೇನೆಲ್ಲ ಯೋಜನೆಗಳಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾರೆ. ಸ್ವಂತ ಉದ್ಯಮಕ್ಕೋಸ್ಕರ ಎಲ್ಲೆಲ್ಲಿ ಸಾಲವನ್ನ ತಗೋಬಹುದು, ಏನೇನು ಸಾಲಗಳು ಸಿಗುತ್ತೆ, ಎಲ್ಲ ಮಾಹಿತಿಯನ್ನ ಕೂಡ ಸರ್ಕಾರದ ಕಡೆಯಿಂದಾನೇ ನಿಮಗೆ ಕೊಡ್ತಾರೆ. ಅದರ ಟ್ರೈನಿಂಗ್ ವಿಚಾರದ ಬಗ್ಗೆ ಒಂದು ಮಾಹಿತಿ ಇರುತ್ತೆ. ಮೂರನೇ ವಿಚಾರ ಬಂದು ಉಚಿತವಾಗಿ ಸ್ಕೂಟರು, ಉಚಿತವಾಗಿ ಹೊಲಿಗೆ ಯಂತ್ರ, ಹಾಗೆ ಉಚಿತವಾಗಿ ಲ್ಯಾಪ್ಟಾಪ್ ಸಿಗುವಂತಹ ಒಂದು ಕಾರ್ಯಕ್ರಮ ಇದೆ, ಅದನ್ನು ಕೂಡ ತಿಳಿಸ್ತೀನಿ. ಒಟ್ಟು ಮೂರು ವಿಚಾರಗಳ ಬಗ್ಗೆ ತಿಳಿಸ್ತೀನಿ. ಮೂರು ವಿಚಾರಕ್ಕೆ ಕೊಡುವಂತಹ ನಂಬರ್ನ ದಯವಿಟ್ಟು ಆ ನಂಬರ್ಗೆ ಫೋನ್ ಮಾಡಿ. ಇದರಲ್ಲಿ ಉಚಿತವಾಗಿ ಸ್ಕೂಟರ್ ಅದೆಲ್ಲ ಇದೆಯಲ್ಲ, ಅದು ಒಂದು ಸರ್ಕಾರದ ಕಡೆಯಿಂದಾನೇ ಕೊಡ್ತಾ ಇರುವಂತದ್ದು. ಜೊತೆಗೆ ಸ್ವಂತ ಬಿಸ್ನೆಸ್ ಮಾಡುವಂತವರಿಗೂ ಕೂಡ ಅದು ಸರ್ಕಾರದ ಕಡೆಯಿಂದಾನೇ ಕೊಡ್ತಾ ಇರುವಂತಹ ಟ್ರೈನಿಂಗು. ಇನ್ನು ಎರಡನೇ ವಿಚಾರ ಬಂದು ಸ್ವಂತ ಬಿಸ್ನೆಸ್ ಮಾಡೋರಿಗೆ ತರಬೇತಿ. ಇದು ಒಂದು ಕೌಶಲ್ಯ ಅಂದ್ರೆ ನಮ್ಮ ಒಂದು ಸರ್ಕಾರದ ಕಡೆಯಿಂದನೇ ನಡೆಯುವಂಥದ್ದು. ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತೆ ಜೀವನೋಪಾಯ ಇಲಾಖೆ ಏನಿದೆ ಆ ಒಂದು ಇಲಾಖೆ ಕಡೆಯಿಂದ ಉದ್ಯಮಶೀಲತಾ ಅಭಿವೃದ್ಧಿ ಕೇಂದ್ರ ಇವರು ಸ್ವಂತ ಉದ್ಯೋಗವನ್ನು ಸ್ಥಾಪಿಸಲು, ಅಂದ್ರೆ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಯಾರೆಲ್ಲ ಅನ್ಕೊಂಡಿದ್ದೀರೋ ಅಂತವರಿಗೆ, ಏನು ಐಡಿಯಾಸ್ ಇರಲ್ಲ ಅನ್ನೋರಿಗೆ ಈ ಒಂದು ತರಬೇತಿ ಕಾರ್ಯಕ್ರಮ ಬಹಳ ಹೆಲ್ಪ್ ಆಗುತ್ತೆ. ಸ್ವಂತ ಉದ್ಯೋಗವನ್ನು ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ಹತ್ತು ದಿನಗಳ ಕಾಲ ಉದ್ಯಮಶೀಲತಾ ಅಭಿವೃದ್ಧಿ ತರಬೇತಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಇದು ಒಂದು ನವೆಂಬರ್ ಹತ್ತೊಂಬತ್ತನೇ ತಾರೀಕಿಂದ ಶುರು ಆಗುತ್ತೆ. ತರಬೇತಿಲಿ ಸ್ವಂತ ಉದ್ಯಮವನ್ನು ಸ್ಥಾಪಿಸೋದಿಕ್ಕೆ ಏನೇನೆಲ್ಲ ಕ್ರಮಗಳನ್ನ ಅನುಸರಿಸಬೇಕು, ಜೊತೆಗೆ ಸರ್ಕಾರದ ಕಡೆಯಿಂದ ಸ್ವಂತ ಉದ್ಯೋಗಕ್ಕೆ ಇರುವಂತಹ ಯೋಜನೆಗಳೆಲ್ಲ ಏನೇನು, ಅದರ ಜೊತೆಗೆ ಸ್ವಂತ ಉದ್ಯೋಗ ಮಾಡ್ಬೇಕಂದ್ರೆ ಬ್ಯಾಂಕಿನ ವ್ಯವಹಾರಗಳನ್ನ ಹೇಗೆ ಮಾಡಬೇಕು, ಅದ್ರ ಜೊತೆಗೆ ಸ್ವಂತ ಉದ್ಯೋಗ ಮಾಡುವಂತವ್ರಿಗೆ ಮಾರುಕಟ್ಟೆ ಸಮೀಕ್ಷೆ ಎಲ್ಲವನ್ನು ಕೂಡ ತಿಳಿಸ್ಕೊಡ್ತಾರೆ. ಜೊತೆಗೆ ಯೋಜನಾ ವರದಿಯನ್ನ ಹೇಗೆ ತಯಾರು ಮಾಡಬೇಕು, ಜೊತೆಗೆ ಉದ್ಯಮವನ್ನ ಅಂದ್ರೆ ಸ್ವಂತ ಬಿಸ್ನೆಸ್ ಅನ್ನ ನಿರ್ವಹಣೆ ಹೇಗೆ ಮಾಡಬೇಕು, ಇದ್ರ ಜೊತೆಗೆ ಇನ್ನಷ್ಟು ವಿಚಾರಗಳ ಬಗ್ಗೆ ತರಬೇತಿಯನ್ನ ಕೊಡ್ತಾರೆ. ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷ ವಯಸ್ಸಿನ ಪುರುಷ ಮತ್ತೆ ಮಹಿಳೆಯರು ಇಬ್ಬರಿಗೂ ಕೂಡ ಈ ಒಂದು ತರಬೇತಿಯಲ್ಲಿ ಪಾಲ್ಗೊಳ್ಬಹುದಾಗಿದೆ. ಆಸಕ್ತ ಅಭ್ಯರ್ಥಿಗಳು ನಾನೊಂದು ಫೋನ್ ನಂಬರ್ ಅನ್ನು ಕೊಡ್ತೀನಿ, ಆ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರು ಆಗುತ್ತೆ. ಅಥವಾ ಮೈಸೂರಿನಲ್ಲಿ ಸಯಾಜಿರಾವ್ ರೋಡ್ನಲ್ಲಿ ಸಿ ಟಿ ಐ ಕಟ್ಟಡದ ಸಿಡಾಕ್ ಜಂಟಿ ನಿರ್ದೇಶಕರ ಕಚೇರಿಯಲ್ಲಿ ಅರ್ಜಿ ಸಿಗುತ್ತೆ. ಆ ಅರ್ಜಿಯನ್ನು ಪಡ್ಕೊಂಡು ನೀವು ಫಿಲ್ ಮಾಡಿ ಕೊಡ್ಬೋದಾಗಿದೆ. ಅಥವಾ ನಾವೊಂದು ಮೊಬೈಲ್ ನಂಬರನ್ನು ಕೊಡ್ತೀನಿ, ಆ ಮೊಬೈಲ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಅವರು ಬೇರೆ ಅಡ್ರೆಸ್ ಹೇಳ್ತಾರೆ. ಮೈಸೂರಿನಲ್ಲಿ ಹುಣಸೂರು ಮೈನ್ ರೋಡ್ ಇದೆ, ಆ ಒಂದು ಮೈನ್ ರೋಡಲ್ಲಿ B M H hospital opposite Karnataka ಕೃಷಿ ಮಾರುಕಟ್ಟೆ ಸಂಸ್ಥೆ ಕಟ್ಟಡ ಏನಿದೆ ಅಲ್ಲಿ ಹೋಗಿ ನೀವು ಭೇಟಿಯನ್ನ ಮಾಡ್ಬೋದು. ಫೋನ್ ನಂಬರನ್ನು ಕೊಡ್ತೀನಿ, ಫೋನ್ ನಂಬರಲ್ಲೇ ಪಾಪ ಅವರು ಚೆನ್ನಾಗಿ ಮಾಹಿತಿಯನ್ನ ಕೊಡ್ತಾರೆ, ನೀವು ಮಾಹಿತಿಯನ್ನ ತಗೊಂಡು ಹೋಗ್ಬೋದಾಗಿದೆ. ಫೋನ್ ನಂಬರ್ ಬಂದು ಆರು ಮೂರು ಆರು ಒಂದು ಆರು ಒಂದು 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 ಮೂರು ಆರು. ಇನ್ನೊಮ್ಮೆ ಹೇಳ್ತೀನಿ, six three six one six one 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 three six ಈ ಒಂದು ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಸಾಕು, ಸ್ವಂತ ಬಿಸ್ನೆಸ್ ಮಾಡೋದಕ್ಕೆ ಟ್ರೈನಿಂಗ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾರೆ. ಹತ್ತೊಂಬತ್ತನೇ ತಾರೀಕಿಂದ ಈ ಒಂದು ಟ್ರೈನಿಂಗ್ ಶುರು ಆಗುತ್ತೆ. ಇದು ಸ್ವಂತ ಬಿಸ್ನೆಸ್ ಮಾಡಬೇಕು, ಟ್ರೈನಿಂಗ್ ಬೇಕು ಅನ್ನೋರು ಮಾತ್ರ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಬೇರೆ ಯಾರು ಸಹ ಈ ನಂಬರ್ಗೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಕ್ ಹೋಗ್ಬೇಡಿ. ಮೂರನೇದು ಬಂದು ವಿವಿಧ ಸೌಲಭ್ಯಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಇದಕ್ಕೆ ಒಂದು ಕ್ಯಾಟಗರಿ ವೈಸ್ ಅಪ್ಲೈ ಅನ್ನ ಮಾಡಬೇಕಾಗುತ್ತೆ. ಮೊದಲನೇದು ಬಂದು ಸಾಮೂಹಿಕ ಉಚಿತ ಸಾಮೂಹಿಕ ವಿವಾಹಕ್ಕೆ ವೀರಶೈವ ಲಿಂಗಾಯತರು ಮಾತ್ರ ಅಪ್ಲೈ ಅನ್ನ ಮಾಡಬೇಕಾಗಿರುತ್ತೆ. ಎರಡನೇದು ಬಂದು ಬಿಸ್ನೆಸ್ ಟ್ರೈನಿಂಗ್ಗೆ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು, ಅದಕ್ಕೆ ಯಾವುದೇ ರೀತಿಯಾದಂತಹ ಕ್ಯಾಟಗರಿ ಇರಲ್ಲ, ಅದು ಕೂಡ ಉಚಿತವಾಗಿ ಹತ್ತು ದಿನಗಳ ಕಾಲ ನಿಮಗೆ ಟ್ರೈನಿಂಗ್ ಇರುತ್ತೆ. ಈಗ ಮೂರನೇದು ಬಂದು ಉಚಿತ ಸೌಲಭ್ಯಗಳಿಗೆ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಇದು ಮೈಸೂರಿನ ಮಹಾನಗರ ಪಾಲಿಕೆ ವತಿಯಿಂದ ನೀಡುವಂಥದ್ದು. ಉಚಿತವಾಗಿ ಸ್ಕೂಟರ್ಗಳು, ವಾಕಿಂಗ್ ಸ್ಟಿಕ್ಗಳು, ಲ್ಯಾಪ್ಟಾಪ್ಗಳನ್ನ ನೀಡ್ತಾ ಇದ್ದಾರೆ. ಇದಕ್ಕೆ ಬಂದು S C S S C category, S T category ಮತ್ತೆ ಪೌರ ಕಾರ್ ಪೌರ ಕಾರ್ಮಿಕರು, ವಿಶೇಷ ಚೇತನ ಅಭ್ಯರ್ಥಿಗಳಿಗೆ, ವಿಶೇಷ ಚೇತನ ಅಭ್ಯರ್ಥಿಗಳು ತುಂಬಾ ಜನ ಕಮೆಂಟ್ ಅನ್ನ ಮಾಡ್ತಾ ಇದ್ರಿ, ಏನಾದ್ರೂ ಸೌಲಭ್ಯಗಳಿದ್ರೆ ತಿಳಿಸಿ ಅಂತ ಅಂದ್ಬಿಟ್ಟು, ದಯವಿಟ್ಟು ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಹೊಲಿಗೆ ಯಂತ್ರ ಉಚಿತವಾಗಿ ನೀಡುವಂಥದ್ದು, ಹೊಲಿಗೆ ಯಂತ್ರ ನೀಡುವಂಥದ್ದಾಗಿರ್ಬೋದು, ಮತ್ತೆ ಇಂಜಿನಿಯರಿಂಗ್ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ಅನ್ನ ನೀಡುವಂಥದ್ದಾಗಿರ್ಬೋದು, ಇದರ ಜೊತೆಗೆ ಸ್ಕೂಟರ್ಗಳನ್ನ ನೀಡುವಂಥದ್ದಾಗಿರ್ಬೋದು. ಸಂಪೂರ್ಣವಾಗಿ ಉಚಿತ ಇರುತ್ತೆ, ಯಾವುದೇ ರೀತಿಯಾದಂತಹ ಹಣ ಕಟ್ಟಬೇಕಾಗಿಲ್ಲ. ಸ್ಕೂಟರ್ಗಳನ್ನ ನೀಡುವಂಥದ್ದು. ಜೊತೆಗೆ ಸ್ಯಾಟ್ ವಾಕಿಂಗ್ ಸ್ಟಿಕ್ಗಳು, ವಾಕಿಂಗ್ ಸ್ಟಿಕ್ಗಳು ಬರುತ್ತೆ ನೋಡಿ, ಆ ಸ್ಯಾಟ್ ವಾಕಿಂಗ್ ಸ್ಟಿಕ್ ಗಳನ್ನ ವಿತರಣೆ ಮಾಡ್ತಾರೆ. ಇದಕ್ಕೆ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ, ಈ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಇದರ ಜೊತೆಗೆ ಕಲಾವಿದರುಗಳು ಯಾರಾದ್ರೂ ಇದ್ರೆ ಅವರಿಗೂ ಕೂಡ ಪ್ರೋತ್ಸಾಹ ಧನವನ್ನ ನೀಡಲಾಗುತ್ತೆ. ಆಸಕ್ತಿ ಇರುವಂತವರು ಮೈಸೂರು ಮಹಾನಗರ ಪಾಲಿಕೆ ವಲಯ ಕಚೇರಿಗಳು, ಒಂಬತ್ತು ವಲಯ ಕಚೇರಿಗಳಿದೆ. ಆ ಒಂಬತ್ತು ವಲಯ ಕಚೇರಿಗಳಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ಒಂದು ವಲಯ ಕಚೇರಿಗಳಿಗೆ ಹೋಗ್ಬಿಟ್ಟು ಅಲ್ಲಿ ಸಿಗುವಂತಹ ಅರ್ಜಿಗಳನ್ನ ಪಡೆದು ಯಾವ ಸೌಲಭ್ಯಕ್ಕೆ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟು ಅದಕ್ಕೆ ಸಂಬಂಧಪಟ್ಟಂತಹ ದಾಖಲಾತಿಗಳನ್ನ ಒದಗಿಸ್ಬೇಕಾಗತ್ತೆ. ಈ ಒಂದು ಮಾಹಿತಿ, ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನೀವು ಸೇಮ್ ಮೈಸೂರು ಮಹಾನಗರ ಪಾಲಿಕೆ ಯಾವುದೇ ವಲಯ ಕಚೇರಿಗಳಿಗೆ ಹೋದ್ರೂ ಕೂಡ ನಿಮ್ಗೆ ಮಾಹಿತಿಯನ್ನ ಕೂಡ ಕೊಡ್ತಾರೆ. ಅರ್ಜಿಗಳು ಕೂಡ ಅದೇ ವಲಯ ಕಚೇರಿಗಳಲ್ಲಿ ಸಿಗ್ತಾ ಹೋಗುತ್ತೆ. ಅದನ್ನ ಭರ್ತಿ ಮಾಡಿ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ದಯವಿಟ್ಟು ಆ ಇದಕ್ಕೆ ಅರ್ಹರು ಯಾರು ಇರ್ತೀರಾ ಅವರುಗಳು ಸದುಪಯೋಗನ ಪಡಿಸ್ಕೊಳ್ಳಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಸರಿಯಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.